ನಮ್ಮ ನಿಮ್ಮೆಲ್ಲರ ಸ್ನೇಹಿತರಾದಂತಹ ರಾಮಾಂಜನೇಯ ಮತ್ತು AKSSA ಸಂಘಟನೆಯ ಸದಸ್ಯರು ಈ ಒಂದು ಕಳೆದ ಅಕ್ಟೋಬರ್ 27ನೇ ತಾರೀಕು ಹೃದಯಾಘಾತದಿಂದ ಸಾವನ್ನಪ್ಪಿರೋದು ನಮ್ಮೆಲ್ಲರಿಗೂ ಇವಾಗಲೂ ಅಷ್ಟೇ ಒಂಥರ ದುಃಖಕರ ಸಂಗತಿ. ಮತ್ತು ಆ ಕುಟುಂಬಗಳು ಅಷ್ಟೇ ತುಂಬ ದುಃಖ ಪಡ್ತಿದ್ದಾರೆ. ಈ ಒಂದು ವಿಚಾರವಾಗಿ ತುಂಬ ಬೇಜಾರಾಗಿರೋದು. ಮತ್ತು ಏನಪ್ಪ ಅಂದರೆ 27ನೇ ತಾರೀಕು ಅಧಿಕಾರಿಗಳ ಜೊತೆ ನಾನು ಸಾಕಷ್ಟು ನಿರಂತರವಾಗಿ ಒಂದು ಚರ್ಚೆಯಲ್ಲಿದ್ವಿ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತೇಳಿ. ಮತ್ತು ಸೇಮ್ ಡೇ 27ನೇ ತಾರೀಕು ಆ ಒಂದು ಪೋಸ್ಟ್ಮಾರ್ಟಮ್ ಆದಮೇಲೆ ಕಲ್ಯಾಣ ನಗರದಲ್ಲಿರುವ ನಿರ್ಮಲಾ ಪಾರ್ಕಿಗೆ ಆ ಒಂದು ಬಾಡಿನ ತೊಗೊಂಬಂದು ಶ್ರದ್ಧಾಂಜಲಿ ಕೋರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ಅಧಿಕಾರಿಗಳು ಅಲ್ಲಿ ಏನಪ್ಪ ಅಂತಂದರೆ ತುಂಬ ಪ್ರೆಸರ್ ಹಾಕುತ್ತೆ, ವಿದ್ಯಾರ್ಥಿಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಕೊತಾರೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ಪೋಸ್ಟ್ಮಾರ್ಟಮ್ ಆದಮೇಲೆ ಒಂದು ಡಿಕಾಂಪೋಸ್ ಆಗಿ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಎಲ್ಲ ತುಂಬ ಚರ್ಚೆ ಆದವು. ಮತ್ತು ಅದಾದಮೇಲೆ ನೆಕ್ಸ್ಟ್ ಡೇ ಏನು ಒಂದು ಅಂತ್ಯ ಸಂಸ್ಕಾರ ಮಾಡಬೇಕಾಯಿತು. ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ನಾನು ಕೂಡ ಹೋಗಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಪೂರ್ವ ಸಿದ್ಧತೆ ಕೂಡ ಮಾಡ್ಕೊಂಡಿದ್ವಿ. ಆದರೆ ಉನ್ನತ ಶಿಕ್ಷಣ ಸಚಿವರಾದಂಥ MC Sudhakar agent ನನ್ನ ಮೇಲೆ 24ನೇ ತಾರೀಕು ಒಂದು FIR ಆಗಿತ್ತು. ನನ್ನ ಮೇಲೆ FIR ಮಾಡಿದರು ವಿಧಾನಸೌಧ ಪೊಲೀಸ್ ಸ್ಟೇಷನಲ್ಲಿ. ಇದು one of the main reason. ನಾನು ಅವತ್ತು 28ನೇ ತಾರೀಕು ಒಂದು ತನಿಖಾಧಿಕಾರಿ ಅಂದರೆ ನಾನು 28ನೇ ತಾರೀಕು ಅವ್ರು ನಾನು ಹೋಗಲೇಬೇಕಿತ್ತು ತನಿಖೆಗೆ. ತುಂಬ ಅಧಿಕಾರಿಗಳಿಂದ ಪ್ರೆಷರ್ ಇತ್ತು, ನಾನು ಬರೋಕ್ಕಾಗಲೇ ಇಲ್ಲ. ಆ ಒಂದು ಅಂತ್ಯ ಸಂಸ್ಕಾರಕ್ಕೆ ನಾನು 28ನೇ ತಾರೀಕು ಅವರು ಕಂಬಳಿ ಅವ್ರ ಊರಿಗೆ ಹೋಗೋಕ್ಕಾಗಲಿಲ್ಲ. ನಾನು ತುಂಬ ಬೇಜಾರಾಯ್ತು ಅವತ್ತಿನ ದಿನ ಹೋಗೋಕ್ಕಾಗಲಿಲ್ವಲ್ಲ. ನಮ್ಮ ಹೋರಾಟದಿರ್ಬೋದು, ನಮ್ಮ ವಿದ್ಯಾರ್ಥಿ ಈ ಥರ ಅಂದರೆ ಒಂದು ಬಡ ವಿದ್ಯಾರ್ಥಿ ಏನು ಇದು ಅವನು ಸಾವಿಗೆ ಮೂಲ ಕಾರಣ ಯಾರಪ್ಪ ಅಂತಂದರೆ ಸರ್ಕಾರನೇ ಅಂತ ಹೇಳ್ಬೋದು. ಈ ಒಂದು ಸರ್ಕಾರದಲ್ಲಿರುವ ಒಂದು ಸಚಿವರು ಕೂಡ ಅಷ್ಟೇ ನಮ್ಮನ್ನು ಅಂತ್ಯ ಸಂಸ್ಕಾರ ಹೋಗೋದಕ್ಕೂ ಬಿಡಲಿಲ್ಲ. ಆ ರೀತಿ ಒಂದು ಏನಪ್ಪ ಅಂದರೆ FIR ಮಾಡಿಸಿದ್ದಾರೆ. ಈ ರೀತಿ ನನಗೆ ತುಂಬ ಬೇಜಾರಾಗುತ್ತೆ. ಈ ಒಂದು ಅಧಿಕಾರಿ ಏನಿದ್ದಾರೆ, ಅಧಿಕಾರಿಗಳಿಂದ ಪ್ರೆಷರ್ ಹಾಕಿ ನಮಗೆ ಒಂದು ಅಂತ್ಯ ಸಂಸ್ಕಾರಕ್ಕೂ ಹೋಗೋಕ್ಕಾಗಲಿಲ್ಲ. ಈ ಒಂದು ಕುಟುಂಬ ಏನಿದೆ, ಅದಾದಮೇಲೆ ನಾವು ಪೊಲೀಸ್ ಅಧಿಕಾರಿಗಳ ಹತ್ರ ತುಂಬ ಚರ್ಚೆ ಮಾಡಿ ನಿನ್ನೆ ಏನು ನಾವು ಕಲ್ಯಾಣ ನಗರ ನಿರ್ಮಲಾ ಪಾರ್ಕಲ್ಲಿ ನಾವು ಅಂತ್ಯ ಸಂಸ್ಕಾರ ಅಂದರೆ ಶ್ರದ್ಧಾಂಜಲಿ ಕೋರೋದಕ್ಕೆ ಎಲ್ಲ ಪೊಲೀಸ್ ಸಹಕರಿಸಿ ಮತ್ತು ಪೊಲೀಸು ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಈ ಒಂದು ಶ್ರದ್ಧಾಂಜಲಿನ ಮೇಣದ ಬತ್ತಿ ಹಚ್ಚಿ ಮೌನಾಚರಣೆ ಮಾಡಿ ತುಂಬ ಆ ಒಂದು ಶ್ರದ್ಧಾಂಜಲಿ ಕೋರಿದ್ದೀವಿ. ಅವ್ರಿಗೆ ತುಂಬ ಚೆನ್ನಾಗಾಗಿದೆ. ಆ ಕುಟುಂಬಕ್ಕೂ ಅಷ್ಟೇ, ಆ AKSSA ಸಂಘಟನೆ ಯಾವತ್ತೂ ಅವ್ರ ಕುಟುಂಬದ ಜೊತೆ ಇರುತ್ತೆ. ರಾಮಾಂಜನೇಯ ಕುಟುಂಬದ ಜೊತೆ ನಾವು ಯಾವತ್ತೂ ಇರ್ತೀವಿ ನಿಮ್ಮ ಜೊತೆ, ಕುಟುಂಬದ ಜೊತೆ. ಮತ್ತು ನಂದು ಕೊನೆಯದಾಗಿ ಆ ಕುಟುಂಬಕ್ಕೆ ನನ್ನ ಅಂತ್ಯ ಸಂಸ್ಕಾರಕ್ಕೆ ಬರೋಕ್ಕಾಗಲಿಲ್ಲ, ನಂದೊಂದು ಕ್ಷಮೆ ಇರಲಿ ಅಂತ ಕೇಳ್ತೀನಿ. ಯಾಕೆಂದರೆ ಸರ್ಕಾರದ ನಿರ್ಲಕ್ಷ್ಯದಿಂದ ಮತ್ತು ಸರ್ಕಾರದಲ್ಲಿರೋ ಅಧಿಕಾರಿ ಉನ್ನತ ಶಿಕ್ಷಣ ಸಚಿವರಾದಂಥ MC Sudhakar ಅವರಿಂದ ನಾನು ಆ ಒಂದು ಅಂತ್ಯ ಸಂಸ್ಕಾರಕ್ಕೆ ಬರೋಕ್ಕಾಗಲಿಲ್ಲ, ನಂದು ಕ್ಷಮೆ ಇರಲಿ ಅಂತ ಕೇಳ್ತೀನಿ. Thank you, ನಮಸ್ಕಾರ.